ಚಿತ್ತಾಪುರದ ಕಿಚ್ಚಿಗೆ ತುಪ್ಪ ಸುರಿದ್ರ ಪ್ರಿಯಾಂಕ್ ಖರ್ಗೆ. ಕಲಬುರಗಿಯಲ್ಲಿ RSS versus Bhim Army fight. ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಚಿತ್ತಾಪುರದ ಕಿಚ್ಚಿಗೆ ತುಪ್ಪ ಸುರಿದ್ರ ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಎಂಬ ಪ್ರಶ್ನೆ ಉದ್ಭವಿಸಿದೆ. ಕಲಬುರಗಿಯಲ್ಲಿ RSS versus Bhim Army fight, ದಲಿತ ಸಂಘಟನೆಗಳಿಗೆ ನನ್ನದೇ ಪ್ರಾಯೋಜಕತ್ವ, ಯಾಕೆ RSSಗೆ ಪ್ರಾಯೋಜಕತ್ವ ಇಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಎಲ್ಲಿಂದ ಬರುತ್ತೆ ದುಡ್ಡು, ಅದೇನ್ ರಿಜಿಸ್ಟರ್ ಸಂಸ್ಥೆನಾ ಅಂತ ಹೇಳಿ ಪ್ರಶ್ನೆ ಎದ್ದಿರುವಂತದ್ದು. ಈಗಾಗಲೇ ಟ್ಯಾಕ್ಸ್ ನಿಂದ ತಪ್ಪಿಸಿಕೊಳ್ಳಲು RSS register ಆಗಿಲ್ಲ, ಮತ್ತೆ RSS ವಿರುದ್ಧ ಕಿಡಿಕಾರಿದ ಸಚಿವ ಪ್ರಿಯಾಂಕ್ ಖರ್ಗೆ. ಇನ್ನು ಒಂದ್ ಕಡೆ ನೋಡ್ತಾ ಇರ್ಬೋದು, ಈಗಾಗಲೇ ಚಿತ್ತಾಪುರದ ಕಿಚ್ಚಿಗೆ ತುಪ್ಪ ಸುರಿದ್ರ ಹಾಗಾದ್ರೆ Kalaburagi versus RSS versus Bhim Army fight ಶುರುವಾಗಿದೆ. ಇನ್ನು ಇಲ್ಲಿ ದಲಿತ ಸಂಘಟನೆಗಳಿಗೆ ನನ್ನದೇ ಆದ ಪ್ರಾಯೋಜಕತ್ವ ಇದೆ ಅಂತ ಹೇಳಿ ಹೇಳಿರುವಂತದ್ದು.
ಆಯ್ತಿದೆ ಅಂತ ತಿಳ್ಕೊಳ್ರಿ, ತಪ್ಪೇನು? RSS ಯಾರು ಪ್ರಾಯೋಜಕತ್ವ ಇದೆ? ಯಾರಾದ್ರೂ ಪ್ರೊಡ್ಯೂಸರ್ ಡೈರೆಕ್ಟರ್ ಯಾರು? ನಿನ್ನೆ ಒಂದು ವಿಡಿಯೋ ಬಂತಲ್ಲ ಹರಿಪ್ರಸಾದ್ ಸಾಹೇಬ್ರದ್ದು, ಏನ್ ಹೇಳ್ತಾರೆ ಅದರಲ್ಲಿ? ಯಾರು ದುಡ್ಡು ಕೊಡ್ತಾ ಇರೋದು? ಈಗ ಈಗ ಈ ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್ಗೆ ಎಲ್ಲಿಂದ ಬರ್ತಾ ಇದೆ ಸರ್ ದುಡ್ಡು? ಬಟ್ಟೆ ಹೊಲ್ಸ್ಕೊಳ್ಳಿಕ್ಕೆ, ಮಾರ್ಚ್ ಮಾಡ್ಲಿಕ್ಕೆ, ಆ ಡ್ರಮ್ ತಗೊಳಕ್ಕೆ, ಆ ಟ್ರಂಪೆಟ್ ತಗೊಳ್ಳಿಕ್ಕೆ, ಆ ಬಿಲ್ಡಿಂಗ್ ಕಟ್ಲಿಕ್ಕೆ, ಎಲ್ಲಿಂದ ಬರ್ತಾ ಇದೆ sir? If you are unregistered, how is it, how are you getting the money? ಈಗ ಯಾಕೆ ಇವರು ಅನ್ರಿಜಿಸ್ಟರ್ಡ್ ಇರ್ತಾ ಇದಾರೆ ಅಂದ್ರೆ, ಇವರು ಈ ಕಾನೂನು ವ್ಯಾಪ್ತಿಗೆ ಬರಬಾರ್ದು ಅಂತಾನೆ ಇವ್ರದ್ದು ಉದ್ದೇಶ. ಏನಾದರೂ ರಿಜಿಸ್ಟರ್ ಆಗ್ಬಿಟ್ರೆ ನೀವು ಟ್ಯಾಕ್ಸ್ ಕಟ್ಟಬೇಕು, ನೀವು ಕಂಪ್ಲಯನ್ಸಸ್ ಮಾಡಬೇಕು, ನೀವು ರಿಜಿಸ್ಟ್ರಾರ್ ಆಫ್ ಕಂಪನೀಸ್ ಇರ್ಬೋದು, ಸೊಸೈಟಿ ರಿಜಿಸ್ಟ್ರೇಷನ್ ಆಕ್ಟ್ ಅಂಡರ್ ಇರ್ಬೋದು, NGO act under ಇರ್ಬೋದು, ನಿಮ್ಮ ಫಾರಿನ್ ದೇಣಿಗೆಗಳು, ನಿಮ್ಮ ಇಲ್ಲಿ ಖಾಸಗಿ ದೇಣಿಗೆಗಳು, ಡೊಮೆಸ್ಟಿಕ್ ಫಂಡಿಂಗ್ ಇರ್ಬೋದು, ಎಲ್ಲಾನು ನೀವು ಕೊಡಬೇಕಾಗುತ್ತಲ್ಲ. ಅದಕ್ಕೆ ಅವ್ರು ರಿಜಿಸ್ಟರೇ ಆಗ್ತಾ ಇಲ್ಲ. ಆಯ್ತಿದೆ ಅಂತ ತಿಳ್ಕೊಳ್ರಿ, ತಪ್ಪೇನು? RSS ಯಾರು
ಚಿತ್ತಾಪುರದಲ್ಲಿ RSS ಪಥ ಸಂಚಲನಕ್ಕೆ ಅನುಮತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನವೆಂಬರ್ 2ರಂದು ಪಥ ಸಂಚಲನ ನಡೆಯಲ್ಲ ಎಂದ್ರ ಖರ್ಗೆ ಅನ್ನೋದು ಪ್ರಶ್ನೆ ಎದ್ದಿರುವಂತದ್ದು. ಈಗಾಗಲೇ ಪರೋಕ್ಷವಾಗಿ ಪಥಸಂಚಲನ ನಡೆಯಲ್ಲ ಎಂಬ ಸುಳಿವು ಕೊಟ್ಟಿದ್ದಾರೆ. ಅಕ್ಟೋಬರ್ 19ಕ್ಕೆ ಪಥಸಂಚಲನ ಅಂದ್ರು, ಆಯ್ತಾ ಅಂತ. ಹಾಗಾದ್ರೆ ಇಲ್ಲಿ ವಾತಾವರಣ ಚೆನ್ನಾಗಿದ್ರೆ ಓಕೆ, ಸರಿ ಇಲ್ಲ ಅಂದ್ರೆ ಹೇಗೆ ಸಾಧ್ಯ? ಯಾವುದೇ ಸಂಘಟನೆಯಾದ್ರೂ ಕೂಡ ಮಾಹಿತಿಯನ್ನ ಕೊಡ್ಲೇಬೇಕು. ಇನ್ನು ನಿಯಮ ಉಲ್ಲಂಘನೆಯನ್ನ ಮಾಡಿದ್ರೆ ಸರ್ಕಾರಿ ಅಧಿಕಾರಿಯನ್ನ ಅಮಾನತು ಮಾಡಲಾಗುತ್ತೆ. ಮಂತ್ರಿ ಹೇಳಿದ್ದಾರೆ ಅಂತ ಸಸ್ಪೆಂಡ್ ಮಾಡೋಕೆ ಆಗಲ್ಲ. ಆದ್ರೆ ಇಲ್ಲಿ BSY Ananth Kumar ಹಿಂದಿನ ವಿಡಿಯೋ ಕೂಡ ವೈರಲ್ ಆಗಿತ್ತು. ಏನ್ ಮಾತನಾಡಿದ್ರು ಅಂತ ಎಲ್ಲರೂ ಕೂಡ ಈಗಾಗಲೇ ನೋಡಿದ್ದಾರೆ. ಇನ್ನು ಅನಂತ್ ಕುಮಾರ್ ಮಗಳ ಟ್ವೀಟ್ಗೆ ನಾನು ಪ್ರತಿಕ್ರಿಯೆಯನ್ನ ಕೊಡಲ್ಲ. ಇನ್ನು ಈಗಾಗಲೇ ಚಿತ್ತಾಪುರದಲ್ಲಿ RSS ಪಥ ಸಂಚಲನ ಅನುಮತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದ್ ಕಡೆ priyank kharge ಅವರು ಮಾತನಾಡಿರುವಂತದ್ದು. ನವೆಂಬರ್ 2ರಂದು ಪಥಸಂಚಲನ ನಡೆಯಲ್ಲ ಅಂದ್ರ ಖರ್ಗೆ ಅನ್ನೋದು ಪ್ರಶ್ನೆ ಎದ್ದಿರುವಂತದ್ದು. ಇದೇ ಅಕ್ಟೋಬರ್ 19ಕ್ಕೆ ಪಥಸಂಚಲನ ಅಂದ್ರು ಆಯ್ತಾ ಎಂದು ಖರ್ಗೆ ಅವರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ.
ಫೊರೆನ್ಸಿಕ್ ನೋಡಿ, ನಾನು ಹೆಚ್ಚು ಅವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ವಕೀಲರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ. ರಾಜಕೀಯದಲ್ಲಿ ಇದ್ದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ದುರ್ದೈವ ಆ ವಿಡಿಯೋನಲ್ಲಿ ಶ್ರೀ ದಿವಂಗತ ಅನಂತ್ ಕುಮಾರ್ ಅವರು ಇರೋದು ಸತ್ಯ. ಅದು ಯಾವ್ದ್ರ ಬಗ್ಗೆ ಮಾತನಾಡಿದ್ದಾರೆ, ಅದ್ರ ಯಾರ ಧ್ವನಿ ಅಂತ ಅವಾಗಿನ ACB forensic report ಇದೆ. ಅವೆಲ್ಲ ತನಿಖೆ ಅದು ನೋಡ್ಲಿ, ನಾವು ಸುಮ್ಮನೆ ಹಾಗೆ ಮಾತಾಡೋದಂತಲ್ಲ. ಆಮೇಲೆ ಮಾನ್ಯ ಅನಂತ್ ಕುಮಾರ್ ಅವರು ಕೂಡ ಕಲಬುರ್ಗಿಗೆ ಬಂದು ನನ್ನ ಬಗ್ಗೆ ಏನ್ ಹೇಳಿದ್ದಾರೆ ಅಂದ್ಬಿಟ್ಟು ಅದನ್ನ ಕೂಡ ಅವ್ರು ಪರಿಶೀಲನೆ ಮಾಡ್ಲಿ. I don't want to comment on madam because I don't know much about ಅವರು ಪಾಲಿಟಿಕ್ಸ್ ಅಲ್ಲಿ ಇದಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರ ಕುಟುಂಬಕ್ಕೆ ಬಿಜೆಪಿ ಅವರು ಹೇಗ್ ನಡ್ಕೊಂಡ್ರು ಕೂಡ ಅಂತ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ನನ್ಕಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. I don't think.